ಒಳಗಿಂದೊಳಗೆ ತಗ್ಸ್ಕೊಂಡು ಕರ್ಕೊಂಬಂದ್ರೆ ನಾವು ಹತ್ತಿಸ್ಕೊಡಲ್ಲ.
ಹೌದು.
ಫಸ್ಟ್ ಅದನ್ನ ತಿಳ್ಕೊಂಡ್ರೆ.
ಆಮೇಲೆ ಇನ್ನೊಂದು ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್, ಭಾಳ ಒಂದು ಕೇರ್ಫುಲ್ ಆಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ ಮತ್ತು ಮಾತಾಡಿದ್ದೀನಿ. ಆಮೇಲೆ ಆ ವಿಷಯನೂ ಬಂದಿದೆ. ಏನು ಗೊತ್ತಾ, ನೀವು ಬರ್ತಾ ಇರ್ತೀರಿ, ನಿಮ್ಮ ರಿಲೇಷನ್ನು ಆ ಕಡೆಯಿಂದ ಬರ್ತೀವಿ ಅಂತಾರೆ. ನಮ್ಮ ಮಗ, ನಮ್ಮ ಅಳಿಯ ಅವರು ಆ ಬಸ್ಸಲ್ಲಿ ಸಪ್ರೇಟ್ ಟ್ರೈನಲ್ಲಿ ಬರ್ತಾರೆ, ನಾವು ನಿಮ್ಮ ಯಾತ್ರೆಯಲ್ಲಿ ಬರ್ತೀವಿ, ಮತ್ತೆ ಜಾಯಿನ್ ಆಗ್ತೀವಿ. ಈ ರೀತಿ ದಯವಿಟ್ಟು ಯಾವ ಕಾರಣಕ್ಕೂ ಮಾಡಬೇಡಿ. ಯಾಕಂತ ಕೇಳಿದ್ರೆ ನಾನು ಅವಾಗಲೇ ಫಸ್ಟಿಂದ ಹೇಳಿದ್ದೀನಿ, 200 ಜನ, 200 ಜನ, ಇವರು ಸೇರಿ 200 ಜನ, ನಾವು ಸೇರಿ 200 ಜನ, 200 ಜನಕ್ಕೆ ಅಡುಗೆ ಮಾಡಿರ್ತೇವೆ, 200 ಜನಕ್ಕೆ ಸ್ನ್ಯಾಕ್ಸ್ ತಂದಿರ್ತೇವೆ. ನಾವು ತಮ್ಮ ಹಿಂಗಾಶ್ ಬರ್ತಾನೆ, ನಮ್ಮ ಅಣ್ಣ ಹಿಂಗಾಶ್ ಬರ್ತಾನೆ, ಅಲ್ಲಿ ಬಂದು ಜಾಯ್ನ್ ಆಗ್ತಾನೆ, ಅವ್ನು ಸ್ವಂತ ಟಿಕೆಟ್ ತೊಗೊಂಬರ್ತಾನೆ. ದಯವಿಟ್ಟು ಆ ರೀತಿ ಯಾರೂ ಮಾಡೋಂಗಿಲ್ಲ. ಆ ರೀತಿ ಆಗಿದೆ, ಸ್ವಂತ ಟಿಕೆಟ್ ತೊಗೊಂಬಂದಿದ್ದಾರೆ, ಅದು ನಮಗೆ ಅವ್ಯವಸ್ಥೆ ಆಗುತ್ತೆ, ಗೊತ್ತಾಯ್ತಾ? ಈಗ ತಮ್ಮ ಕೊಡ್ತಿರ್ತಾರೆ, ನಿಮಗೆ ಹಿಂಗೆ ಕೊಡ್ತಾ ಇರ್ತೀವಿ, ಒಂದು ಚಕ್ಲಿ ಅವ್ರು ಕೊಡಲಿಲ್ಲ ಅಂದರೆ ಯಾರಿಗೆ ಅವಮಾನ? ನಮಗೆ ಅವಮಾನ. ಯಾಕಂದ್ರೆ ಕೊನೆಗೆ ಅವ್ರಿಗೂ ಹೆಂಗಂತ ಈ ಥರ ಆಗಬಾರ್ದು. ದಯವಿಟ್ಟು ನೀವಷ್ಟೇ ಬನ್ನಿ, ನಿಮಗೆ ತೊಂದರೆ ಆಗ್ತದೆ ದಯವಿಟ್ಟು ಇನ್ನೂ ಟೈಮ್ ಇದೆ, ನನಗೆ ಭಾಳ ತೊಂದರೆ ಆಗ್ತದಪ್ಪ, ನಂಗೆ ತ್ರಾಸ ಆಗತ್ತೆ ಅಂದರೆ ದಯವಿಟ್ಟು ಬೇಡ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಅಜ್ಜಿಗೆ ಹೇಳ್ತಲ್ಲ, ಅಜ್ಜಿಗೆ ಆಟೋದಲ್ಲಿ ಸ್ವಲ್ಪ ಕರ್ಕೊಂಡು ಅಡ್ಡಾಡಿ ದೇವ್ರ ದರ್ಶನ ಮಾಡಿಸ್ಲಿಲ್ಲ ನಾನು. ಆ ದೇವ್ರ ದರ್ಶನ ಮಾಡಕ್ಕೆ ನಾನು ಯಾವುದೋ ಅಂಗಡಿಯಲ್ಲಿ ಕುಂದಿರಿಸಿ ನಾನು ದರ್ಶನ ಮಾಡ್ಕೊಂಡ್ಬಂದು ವಾಪಸ್ ಓಡ್ ಬಂದು ಆ ಅಜ್ಜಿ ಕರ್ಕೊಂಡು ಬಸ್ ಹತ್ತಿಸಿದೆ. ಇನ್ನೂ ಒಂದು ಅಜ್ಜಿ ರೋಡ್ ತಪ್ಸ್ಕೊಂಡು ಹೋಗಿ ತುಳಜಾಪುರದಲ್ಲಿ ಪೊಲೀಸ್ ಸ್ಟೇಷನ್ ಕೂತ್ಕೊಂಡಿದ್ದೆ. ಆ ಅಜ್ಜಿಯಿಂದ 2 ತಾಸು ಬಸ್ ಸ್ಟ್ಯಾಂಡ್ ಲೇಟ್ ಆಯಿತು. ಅಕ್ಕಲಕೋಟೆಗೆ 9 ಗಂಟೆಗೆ ರೀಚ್ ಆಗಬೇಕು, 11 ಗಂಟೆಗೆ ರೀಚ್ ಆಗಿದ್ದೇವೆ. 11 ಗಂಟೆಗೆ ನಮಗೆ ಊಟ ಸಿಕ್ತು. ಊಟ ಸಿಗಲ್ಲ, ಯಾಕಂದ್ರೆ ಆ ಅಜ್ಜಿ 2 ಗಂಟೆ ಲೇಟ್ ಮಾಡಿಕೆ ಎಲ್ಲರಿಗೂ ಊಟ ಸಿಗಲ್ಲ, 180 ಜನಕ್ಕೆ ಊಟ ಸಿಗಲ್ಲ ಅಂತೇಳಿ ನಮಗೆ ಭಯ ಆಯಿತು. 180 ಜನ ರಾತ್ರಿ 11 ಗಂಟೆಗೆ ಎಲ್ಲ ಊಟ ಕೊಡ್ಬೇಕು ನಾವು ನಿಮಗೆ. ಹಾಗಾಗಿ ಒಂದು ಅಜ್ಜಿಯಿಂದ 2 ತಾಸು ಲೇಟಾಗಿದ್ದಕ್ಕೆ ಅಕ್ಕಲಕೋಟೆಗೆ ತೊಂದರೆ ಆಯಿತು. ಆದರೂ ಭಗವಂತನ ಆಶೀರ್ವಾದ, ಇವರೆಲ್ಲ ಒಂದು ಏನು ಆಸೆಯಿಂದ ನಿಮ್ಮೆಲ್ಲರ ಸಹಕಾರದಿಂದ ಅವತ್ತು 11:30 ತನಕ ಊಟ ಆಯ್ತು. ಹಾಗಾಗಿ ದಯವಿಟ್ಟು ಆರೋಗ್ಯವಂತರು ಮಾತ್ರ ಬನ್ನಿ ಅಂತ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ. ಓಕೆ, ಲಾಸ್ಟ್ ಎರಡು ಮಾತಾಡ್ತೀನಿ. ನಾವು ನಮ್ಮ ಯಾತ್ರಿಕರು 4 ದಿನಗಳ ಯಾತ್ರೆಯಲ್ಲಿ ಇರ್ತೇವೆ. ಜೊತೆಗೆ ಸಂತೋಷದಿಂದ ಬಂದು ಸಂತೋಷದಿಂದ ವಾಪಸ್ ಬರುವವರೆಗೂ ನೀವು ನಮ್ಮವರು, ನಾವು ನಿಮ್ಮಂತೆ ಇರ್ತೇವೆ. ಓಕೆ, ನಾವು ಯಾತ್ರಿಕರಿಗೆ ಒಂದು ಒಳ್ಳೆಯ ಸೇವೆ ಮಾಡಲು ಇಚ್ಛೆ ಪಡ್ತಿದ್ದೇವೆ. ಇಲ್ಲಿ ಏನಾದರೂ ನಮ್ಮ ಸ್ವಯಂ ಸೇವಕರಿಂದ ಏನಾದರೂ ವ್ಯತ್ಯಾಸ ದೋಷಗಳು ಆದಲ್ಲಿ, ತಪ್ಪು ಆದಲ್ಲಿ ದಯವಿಟ್ಟು ಕ್ಷಮೆ ಇಟ್ಟು ನಮ್ಮನ್ನು ಆಲಿಸಬೇಕು. ಈ ಯಾತ್ರೆಗೆ ಸಹಕಾರ ಕೊಡಬೇಕು. ನಮ್ಮೆಲ್ಲರಿಗೂ ಆಯೋಜಕರಿಗೂ ಆಶೀರ್ವಾದ ಮಾಡಬೇಕು ಅಂತ.
ಇನ್ನೊಂದು ವಾಕ್ ಮಾಡೋದು ಆಗ್ಲೆಲ್ಲ ಮಾಡ್ತಾ ಇದ್ದಾರೆ ಆರೋಗ್ಯಕ್ಕೋಸ್ಕರ.
ಕೈ ಎತ್ರಿ.
ಇಲ್ಲಿ ನೋಡಿದ್ರೆ ಇರೋದ್ರಲ್ಲಿ ಒಂದು 5ರಿಂದ 6 ಜನ ಮಾತ್ರ ಮಾಡ್ತಾ ಇದಾರೆ. ಈಗ ಅವ್ರು ಹೇಳಿದ್ದೆಲ್ಲ ನೋಡಿದ್ರೆ ಓಡಾಟಗಳಿರೋದ್ರಿಂದ ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ, ಎಲ್ಲದೂ ಆಗುತ್ತೆ. ಈಗ ಹೋಗ್ಲಿಕ್ಕೆ ನಿಮಗೆ ಆಲ್ಮೋಸ್ಟ್ 1ರಿಂದ 1.5 ತಿಂಗಳ ಮೇಲೆ ನಿಮಗೆ ಟೈಮ್ ಸಿಗ್ತಾ ಇದೆ. ಹಾಗಾಗಿ ಈಗೇನು ದಿಂಡಿ ಓಡಾಡ್ಲಿಕ್ಕೆ ಇರ್ಬೋದು, ಎಲ್ಲದೂ ಇರ್ಬೋದು, ಈಗಾಗಲೇ ಚಳಿ ಕಡಿಮೆ ಆಗಿರೋದ್ರಿಂದ ನಿಮ್ಮ ಆರೋಗ್ಯಕ್ಕೋಸ್ಕರ ಈ ದಿಂಡಿ ಒಂದು ಒಂದು ಯಾತ್ರೆ ಒಂದು ಯಶಸ್ವಿ ಆಗ್ಲಿಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ದಿನಾನೇ ನೀವು ಸ್ವಲ್ಪ ವಾಕ್ ಮಾಡಿ ನಿಮ್ಮ ಆರೋಗ್ಯನ ಗಟ್ಟಿ ಮಾಡ್ಕೊಂಡ್ರೆ ಅವ್ರು ಹೇಳಿದ್ದು ಯಾವುದೂ ತೊಂದರೆಗಳು ಬರಲ್ಲ.
ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನಿಮಗೆ ಓಡಾಡೋ ದಿನ ಎಷ್ಟೇ ತೊಂದರೆ ಇದ್ರೂ ನಾನು ಅದನ್ನು ಮುಗಿಸ್ತೀನಿ ಅನ್ನೋ ಕಾನ್ಫಿಡೆಂಟ್ ನಿಮಗೆ ಬರುತ್ತೆ. ಹಾಗಾಗಿ ಏನು ಮಾಡಿ, ಯಾವುದಾದ್ರೂ ಒಂದು ಟೈಮಲ್ಲಿ, ಯಾಕಂದರೆ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ಅಲ್ಲಿ ಯಾವ ಟೈಮಲ್ಲಿ ಬಿಸಿಲಲ್ಲಿ ಓಡಾಡ್ತೀವೋ ನೆರಳಲ್ಲಿ ಓಡಾಡ್ತೀವೋ ಅನ್ನೋದು ಗೊತ್ತಿಲ್ಲ.
ಲೈಟ್ ಆನ್ ಇಲ್ಲ.
ಹಾಗಾಗಿ ನೀವು ಯಾವಾಗ ಕೆಲಸದಲ್ಲಿ ಟೈಮ್ ಇರುತ್ತಲ್ಲ ಆ ಟೈಮಲ್ಲಿ ಬಿಸಿಲಲ್ಲಾಗಲಿ ಇವಾಗಲಿ ಓಡಾಡೋದ್ರಿಂದ ನೀವು ನಿಮ್ಮ ಮೈನ ದಣು ಮಾಡ್ಕೊಂಡ್ವಿ ಅಂದರೆ ಯಾತ್ರೆ ಮಾತ್ರ ಆರೋಗ್ಯಕರವಾಗಿ ಭಾಳ ಚೆನ್ನಾಗುತ್ತೆ.
ತೇರ್ಗಡಿ ಸರ್ಕಲ್ ಅವು ಸ್ಟ್ರೀಟ್ ಲೈಟಿಂಗ್ ಎಲ್ಲ ಚೆನ್ನಾಗಿ ಬಿಡೋದ್ರಿಂದ ಯಾವ ಆನ್ ಆಗ್ತಾ ಇಲ್ಲ. ಅಲ್ಲಿ ಯಾರು ಆನ್ ಮಾಡೇ ಇಲ್ಲ ನೋಡು.
ಹಂಗಾಗಿ ತಾವೆಲ್ಲರೂ ತಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮದು ಯಾತ್ರೆ ಅಂತಲ್ಲ, ತಮ್ಮ ಆರೋಗ್ಯಕ್ಕೋಸ್ಕರ ಆದರೂ ಸ್ವಲ್ಪ ವಾಕ್ ಮಾಡ್ಲಿಕ್ಕೆ ಶುರು ಮಾಡಿ.
ಬೇಗ 8 ಎಲ್ಲ ನೋಡಕ್ ಬರಲ್ಲ ತೇರ್ಗಡಿ ಸರ್ಕಲ್
ಯಾಕಂದರೆ ಇಲ್ಲಿ 5 ಜನ ಬಿಟ್ಟರೆ ಇನ್ಯಾರು ಆರಾಮಾಗಿ ಎದ್ದೇಳ್ತೀವಿ, ರನ್ನಿಂಗ್ ಇದೆ, ಮನೆ ಕೆಲಸ ಎಲ್ಲರೂ ಮಾಡ್ತೀರ.
ನೋಡು ನೋಡು, ಮೊದ್ಲು ಕಳಿಸು ಎಲ್ಲ ಕತ್ಲು ಕವಿಯಾಗದ.
ಅದು ನೀವೀಗೆಲ್ಲ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ, ಮನೆ ಕೆಲಸಕ್ಕಿಂತ ಅದರ್ ಆಕ್ಟಿವಿಟೀಸ್ ನಾವು ಹೊರಗಡೆ ತಿರುಗಾಡಿರ್ತಲ್ಲ, ಅದು ಕೆಲಸ ಜಾಸ್ತಿ ಆಗುತ್ತೆ. ನಾವು ದಿನ ಮಾಡೋ ಕೆಲಸ ಜೊತೆಗೆ ಒಂದು ರೌಂಡ್ ಹೊರ ಹೋಗ್ಬಂದ್ರೂ ಸುಸ್ತಾಗುತ್ತೆ. ಆಗ ಈಗನ್ನ ನೀವು ವಾಕ್ ಮಾಡ್ಕೊಂಡು ನಿಮ್ಮ ಆರೋಗ್ಯನ ಗಟ್ಟಿ ಮಾಡ್ಕೊಂಡ್ರೆ ಯಾತ್ರೆ ಅಂತೂ ಭಾಳ ಚೆನ್ನಾಗುತ್ತೆ. ಇದೊಂದು ನಿಮ್ಮಲ್ಲಿ ರಿಕ್ವೆಸ್ಟು, ಎಲ್ಲರೂ ಈಗ ನಿಮ್ಮ ಆರೋಗ್ಯಕ್ಕೋಸ್ಕರ ಸಣ್ಣ ವಾಕೇ ಜಾಸ್ತಿ ಮಾಡಿ,
ವಾಕಿಂಗ್ ಯಾರಿಗೆ ಅಭ್ಯಾಸ ಇಲ್ಲ, ಈಗ ಒಂದ್ ತಿಂಗಳು ಒಂದ್ 15 ದಿವಸ ವಾಕಿಂಗ್ ಮಾಡಕ್ ಶುರು ಮಾಡ್ರಿ.
ಜಾಸ್ತಿ ಮಾಡಿ, ಎಷ್ಟಾಗುತ್ತೆ ಅಷ್ಟು ಜಾಸ್ತಿ ಮಾಡಿದ್ರೆ, ಒಂದು ತಾಸು ಮಾಡಿದ್ರೆ ನಿಮಗೆ ಅರ್ಧ ತಾಸು ವಾಕ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ.
ಏ ಗೀತಮ್ಮ, ಗೀತಮ್ಮ ಓಡಾಡ್ತಾರೆ. ಎಸ್, ಈಗ ಅದು ಇದು ಅಪ್ಲಿಕೇಶನ್ ಫಾರ್ಮ್ ಒಂದು ಹೇಳ್ಬಿಟ್ಟು ಏನೇನು ತುಂಬಬೇಕು ಅಂತ.
ಆಮೇಲೆ ಈ ರೀತಿ ಅಪ್ಲಿಕೇಶನ್ ಫಾರಮ್ ಈಗ ಕೊಡ್ತೇವೆ, ಆಧಾರ್ ಕಾರ್ಡು ವಾಪಸ್ ಕೊಡ್ತೇವೆ ನಿಮಗೆ. ಫಿಲಪ್ ಇದ್ರೊಳಗೆಲ್ಲ ಫಿಲಪ್ ಮಾಡಿ ನಿಮ್ಮ ಫ್ಯಾಮಿಲಿ ಒಬ್ಬರು ಸೈನ್ ಮಾಡ್ಬೇಕು. ಇದರಲ್ಲಿ
ನೀವು ಮಾಡ್ಬೇಕು, ಅವರು ಮಾಡ್ಬೇಕು, ಇಬ್ರು ಮಾಡ್ಬೇಕು.
ನಿಮ್ಮ ಬರೋರು ಈ ಕಡೆ ಸೈನ್ ಇದೆ, ನಿಮ್ಮ ಫ್ಯಾಮಿಲಿ ಮನೆಯಲ್ಲಿ ಇರೋವಂಥ ಫ್ಯಾಮಿಲಿಯಲ್ಲಿ ಹಿರಿಯ ಮನುಷ್ಯನ ಒಂದು ಸೈನ್ ಮಾಡಿಸ್ಬೇಕು.
ಒಪ್ಪಿಗೆ ಪತ್ರ ಇದ್ದಂಗೆ ಕಳಿಸ್ಲಿಕ್ಕೆ ಅಂತೇಳಿ.
ಏನು ಗೊತ್ತಾ, ಇದರಲ್ಲಿದೆ ಹುಟ್ಟಿದ ದಿನಾಂಕ ಮತ್ತು ವಯಸ್ಸು ಮತ್ತು ಮನೆ ವಿಳಾಸ ಹಾಗೂ ದೂರವಾಣಿ ಸಂಖ್ಯೆ, ಆಧಾರ್ ಸಂಖ್ಯೆ ಮತ್ತು ಅದು ಕೊಡಬೇಕು. ಪಕ್ಕ ಮನೆಯದ ಆಧಾರ್ ನಂಬರ್ ಏನು ನಿಮ್ಮ ಫೋನ್ ನಂಬರ್ ಅದು ಕೊಡಬೇಕು ಅದರಲ್ಲಿ. ಆಮೇಲೆ ಈಗಾಗಲೇ ಪಂಡರಾಪುರ ಯಾತ್ರೆ ಎಷ್ಟು ವರ್ಷ ಕೆಳಗೆ ಮಾಡಿದಿರಿ ಅದು ಬರೀರಿ. ಆಮೇಲೆ ನೀವು ಅವರ ಅಂದರೆ ನಿಮ್ಮ ಮನೆ ಫ್ಯಾಮಿಲಿ ಫೋನ್ ನಂಬರ್, family number ಕೊಡಬೇಕು.
ನೀವು ಎಲ್ಲರೂ ಮೊಬೈಲ್ಗಳು ತಗೊಂಡು ಹೋಗ್ತಾ ಇದ್ದೀರಾ?
ಆಲ್ಮೋಸ್ಟ್ ತಗೊಂಬರ್ರಿ, ಅಲ್ಲಿ ಸಹಿತನೂ ನಿಮ್ಮ ಫ್ಯಾಮಿಲಿ ನಂಬರ್ ಕೊಡ್ರಿ. ಅದೇ ಹೇಳಿದ್ನಲ್ಲ, ಎಲ್ಲೇ ಒಬ್ರು ಹೋಗಂಗಿಲ್ಲ. ಇದು ಮತ್ತೆ ಇನ್ನೂ ಒಂದ್ಸಲ ಹೇಳ್ತೇನೆ ನಿಮಗೆ, ನನಗೆ ಗೊತ್ತಿದೆ ನನಗೆ ಗೊತ್ತಿದೆ ಅಂತ ಹೇಳಿ ಹೋಗಂಗಿಲ್ಲ.
ಅಂತಾರ ಅದೇ ತೊಂದ್ರೆ.
ನಾನು ಪಂಢರಪುರ ನೋಡ್ತಾ ಇದ್ದು ನೋಡಿದ್ದೀನಿ, ನಾನು ಬೇಕಾದಷ್ಟು ನೀವು ಇಲ್ಲಿರಿ, ನಾನು ಹೋಗಿ ಬರ್ತೀನಿ ಅಂತ ದಯವಿಟ್ಟು ಆ ಥರ ಆಯ್ತು ಅಂದರೆ ಇಮಿಡಿಯೇಟ್ಲಿ ನಿಮ್ಮ ಫೋನ್ ಫ್ಯಾಮಿಲಿ ಫೋನ್ ಹೋಗುತ್ತೆ.
ಆದರೆ ಈಗ ನಮ್ಮ ದಾವಣಗೆರೆಯಲ್ಲಿ ಒಬ್ಬರು 10 ಜನ ಹೋಗಿರೋದು, ಈಗ ಒಂದು ತಿಂಗಳ ಕೆಳಗೆ 10 ಜನ ಹೋಗಿರೋದು. ಒಬ್ಬ ವ್ಯಕ್ತಿ ಮಿಸ್ ಆಗಿದ್ದಾರೆ, ಸಂತರು, ಹನುಮಂತಪ್ಪ ಸಂತರು ಅಂತ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೆ, ಇವತ್ತಿಗೂ ಸಿಕ್ಕಿಲ್ಲ.
ದಾವಣಗೆರೆ
ಒಂದು 21ನೇ ಒಂದನೇ ತಿಂಗಳು ಕರೆಕ್ಟಾಗೆ ಒಂದು ತಿಂಗಳಾಯ್ತು, 10 ಜನದಲ್ಲಿ ಒಬ್ಬ ನೋಡೋಕ್ಕಾಗಿಲ್ಲ ಅವರಿಗೆ. ಅಯ್ಯಪ್ಪ ಹೆಂಗೆ ಮಿಸ್ ಆಗಿದೆ ಗೊತ್ತಿಲ್ಲ, ಪಂಡ್ರಾಪುರದಲ್ಲಿ ಈಗೂ ಸಿಕ್ಕಿಲ್ಲ. ನಿಮಗೆ ವಾಟ್ಸಪ್ ನಿಮ್ಮ ವಾರ್ಕರಿ ಗ್ರೂಪಲ್ಲಿ ಹಾಕಿದ್ದೆ, ಈ ಸಂತರು ಮಿಸ್ ಆಗಿದ್ದಾರೆ, ದಯವಿಟ್ಟು ನೀವು ಯಾರು ನೋಡ್ರಿ ಅಂತೇಳಿ ಇವ್ರುಗಳು ತಿಳಿಸಿದೆ. ಹಾಗಾಗಿ ಒಬ್ಬರು ಮಿಸ್ ಆದ್ರೂ ನಾವು ನಮ್ಮ ಕಣ್ಣಿಗೆ ಕಾಣಲಿಲ್ಲಪ್ಪ ಅಂದರೆ
ನಾವು ಪ್ರಯಾಣ ನಿಲ್ಸಲ್ಲ, ಹೋಗ್ತಾ ಇರ್ತೀವಿ. ಅವ್ರು ಮಿಸ್ ಆದ್ರೆ ಅಲ್ಲೇ ಆಗ್ತಾರೆ ನೋಡಿ. ಇದೊಂದು ತಿಳ್ಕೊಳ್ಳಿ, ಒಬ್ರಿಗೋಸ್ಕರ ಎಲ್ಲವೂ ನಿಲ್ಸಕ್ಕಾಗಲ್ಲ, ನಾವು ಹಂಗೆ ಹೋಗ್ತಾ ಇರ್ಬೇಕು.
ದಯವಿಟ್ಟು
ಬಸ್ಗಳು ಬರ್ತಿರ್ತವೆ, ಹತ್ಲೇಬೇಕು.
ಯಾರೋ ಇಲ್ಲಿ ವಾಲಂಟಿಯರ್ಗಳು ಇರಬೇಕು ಎಲ್ಲರೂ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಒಬ್ಬೊಬ್ಬರೇ ಎಲ್ಲಿ ಹೋಗಂಗಿಲ್ಲ, ಮತ್ತೆ ಇವನು ಯಾವನು ಬಿಡಂಗಿಲ್ಲ. ಯಾಕೆ ಇನ್ನು ಇದು 10 ಸರಿ ಹೇಳಿದ್ರು ಕಮ್ಮಿನೇ, ಯಾಕಪ್ಪ ಅಂದರೆ ತಲೆಗೆ ಹೋಗೋದಿಲ್ಲ ನಿಮಗೆ ಬೇಗ. ಹಾಗಾಗಿ ನಾವು ಈ ಥರ ಹೇಳ್ತಾ ಇರ್ತೇವೆ, ದಯವಿಟ್ಟು ಇದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಇರ್ರಿ. ಇದರಲ್ಲಿ ಫ್ಯಾಮಿಲಿ ನಂಬರು, ಆಮೇಲೆ ಇನ್ನೊಂದು, ದಯವಿಟ್ಟು ಬೇಜಾರಾಗಬೇಡ್ರಿ, ಯಾವುದೇ ಕಾರಣಕ್ಕೂ ಧೂಮಪಾನ, ಮದ್ಯಪಾನ, ತಂಬಾಕಿಗೆ ಅವಕಾಶ ಇಲ್ಲ. ಎಲ್ಲರ ಜೊತೆಗೂ ಸಹಕಾರದಿಂದ ವರ್ತಿಸ್ಬೇಕು, ನಮ್ಮ ಜೊತೆಗೂ ಸಹಕಾರದಿಂದ ವರ್ತಿಸ್ಬೇಕು. ಎಷ್ಟು ಸಹಕಾರ ಆಗುತ್ತೋ ಅಷ್ಟು ಸಹಕಾರ ಕೊಡ್ರಿ.
ದಾವಣಗೆರೆ ಯಾರು ಗುಟ್ಕಾ ಧೂಮಪಾನದಲ್ಲಿ ಇಲ್ಲ ಅನ್ಸುತ್ತೆ.
ದಯವಿಟ್ಟು ಎಲ್ಲಿ ಊಟದ ವ್ಯವಸ್ಥೆ ಇದ್ದಾಗ ಗಬಿ ಗಬಿ ಮಾಡಬೇಡ್ರಿ. ನೀವು ಸಹಿತ ವಾಲಂಟಿಯರ್ ಆಗಿ ನೀವೇ ಸಹಕಾರ ಕೊಟ್ಟು ನಮಗೆ ಅಲ್ಲಿ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾವುದೇ ರೀತಿಯಿಂದ ಅನುಚಿತ ವರ್ತನೆ, ಅಸಭ್ಯ ವರ್ತನೆಗಳು ದಯವಿಟ್ಟು ಯಾರೂ ಮಾಡೋದು ಬೇಡ, ಓಕೆನಾ? ಈ ಯಾವ ಇದನ್ನು ಫಿಲಪ್ ಮಾಡಿ ಅಧ್ಯಕ್ಷ ಹತ್ರ, ಕಾರ್ಯದರ್ಶಿ ಹತ್ರ ನೀವು ಮುಟ್ಟಿಸ್ಬೇಕು ಇನ್ನು 3 ದಿವಸದೊಳಗೆ. Thank you. Jai Shriram.
ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅವ್ರು ಏನೇನು ಪಾಯಿಂಟ್ಸ್ಗಳು ಹೇಳಿದ್ದಾರೆ ಅದು ಮನಸ್ಸಿನಾಗಿರ್ಬೇಕು. ಈಗ ನಾವು ಭಾಳ ಟೂರ್ಗಳು ಎಲ್ಲರೂ ನೀವು ಮಾಡಿದ್ರಿ. ಅಲ್ಲಿ ಏನಪ್ಪ ಐಡೆಂಟಿಫಿಕೇಶನ್ ಅಂದರೆ ಆ ಶಾಲು, ಕ್ಯಾಪ್, ಅದು ನಮ್ಮ ಗ್ರೂಪು ಅನ್ನೋದು ಒಂದು ಐಡೆಂಟಿಫಿಕೇಶನ್ನು, ಅದು ಖಂಡಿತ ಹಾಕ್ಬೇಕು ಎಲ್ಲರೂ. ಅಲ್ಲೇ ಬಸ್ನ ಬಿಟ್ಟು ಬಂದೆ ನಾನು ಮುಂದಿನ ಇದ್ರಾಗ ಹೋಗಿ ತಗೊಂತೀನಿ ಅನ್ನಂಗಿಲ್ಲ. ಎಲ್ಲರೂ ಕೂಡ ತಲೆ ಮೇಲೆ ಕ್ಯಾಪು, ಹೆಗಲ ಮೇಲೆ ಶಾಲು, ಇದು ಕಂಪಲ್ಸರಿ. ನಿಮ್ಮ ನಿಮ್ಮ ಮಾತ್ರೆಗಳು ಏನೈತೆ BP ಶುಗರ್ದು ಅದು ಕಂಪಲ್ಸರಿ. ನಿಮ್ಮ ನಿಮ್ಮ ಮನೆ ಈಗ ಇದು ಫಾರಮ್ ಐತೆ, ಇದ್ರಾಗೆ ಪೂರ್ಣ ಹೆಸರು, ನೀವು ಆಧಾರ್ ಕಾರ್ಡ್ ಒಳಗೆ ನಿಮ್ಮ ಏನು ಹೆಸರು ಐತೆ ಆ ಹೆಸರು ಬರಿಬೇಕು. ಯಾಕಂದ್ರೆ ರಿಸರ್ವೇಷನ್ ಮಾಡೋಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಪೂರ್ಣ ಹೆಸರು ನಿಮ್ಮ ನಿಮ್ದು ಆಧಾರ್ ಕಾರ್ಡ್ನಾಗ ಏನು ಹೆಸರು ಇರ್ತದೆ ಅದನ್ನು ಬರಿಬೇಕು. ಹುಟ್ಟಿದ ದಿನಾಂಕ ಮತ್ತು ವಯಸ್ಸು, ಆ ದಿನಾಂಕನೂ ಅದ್ರಾಗ ಮೆನ್ಷನ್ ಮಾಡಿರ್ತೀರಿ. ಏಜ್ ಎಷ್ಟು ಅಂತಲೂ ಬರಿಬೇಕು.
ದೂರವಾಣಿ ಸಂಖ್ಯೆ ಮತ್ತು ಆಧಾರ್ ಸಂಖ್ಯೆ ಅದು ಪ್ರತಿ ಲಗತ್ತಿಸ್ಬೇಕು. ಈ ಆಧಾರ್ ಕೊಟ್ಟಿದ್ದೀರಿ ಆಗಲೇ, ಈಗ ನಮ್ಮ ಜೊತೆಗೆ ಐತೆ. ಈಗ ಅಪ್ಲಿಕೇಶನ್ ಜೊತೆಗೆ ಮತ್ತೆ ಈಗ ನಾವು ಡಬಲ್ ಡಬಲ್ ಕೆಲಸ ಈಗ ಅದನ್ನು ನಿಮ್ಗೆ ವಾಪಸ್ ಕೊಡ್ತೇವೆ. ಕೊಟ್ಟ ಮೇಲೆ ನೀವು ಮನೆಯೊಳಗೆ ದುಂಡಾದ ಅಕ್ಷರೊಳಗೆ ಹೆಂಗಂಗ ಗೀಚ ಬೀಚಿ ಬರೆದು ಕೊಟ್ರೆ ಇಲ್ಲಿ ಅರ್ಥ ಆಗದೆ ಬರೆದ್ರೆ ಆಗಲ್ಲ. ಯಾರು ದುಂಡಾಗಿ ಬರೀತಾರೆ ಮನೆಗೆ, ನಿಮಗೆ ಬರೆಯೋಕ್ಕಾಗ್ಲಿಲ್ಲ ಅಂದ್ರೆ ಬರ್ರಿ ನಮ್ಮ ಅಂಗಡಿಗೆ, ಅಲ್ಲಿ ಕ್ಲೀನಾಗಿ ನಿಮ್ಗೆ ಬರ್ಸ್ಕೊಡ್ತೇನೆ, ಆಯ್ತಾ? ಅಲ್ಲಲ್ಲ ಹೇಳಿದ್ದು ತೀರಾ ಬರೆಯೋಕ್ಕಾಗ್ಲಿಲ್ದವರು. ಆಮೇಲೆ ಉದ್ಯೋಗ ಏನು ಟೈಲರಿಂಗ್ ಇದ್ದರೆ ಟೈಲರಿಂಗು, ಮನೆ ಕೆಲಸ ಇದ್ದರೆ ಮನೆ ಕೆಲಸ, ನಿಮ್ದೇನು ಉದ್ಯೋಗ ಐತೆ ಅದು ತಿಳಿಸ್ರಿ. ಎಷ್ಟು ಸರಿ ಪಂಢರಪುರಕ್ಕೆ ಹೋಗಿರಿ ಅನ್ನೋದನ್ನು ಬರೀರಿ. ನಿಮ್ಮ ಆರೋಗ್ಯದ ತೊಂದರೆ ಏನಾರು ಇದ್ದರೆ, ಹಿಂಗೆ BP ಇದ್ದರೆ, ಶುಗರ್ ಇದ್ದರೆ, ಅಥವಾ ಮತ್ಯಾವ್ದಾದ್ರು ತೊಂದರೆ ಇದ್ದರೆ ಅದನ್ನು ಮೆನ್ಷನ್ ಮಾಡಿರಿ. ಆಮೇಲೆ ನೀವು ಊರಿಗೆ ಬಂದಿರ್ತೀರಿ, ಬಂದಿದ್ದಾಗ ಇಲ್ಲಿ ಹರಿಹರದಾಗೆ ನಿಮ್ಮ ವಾರಸುದಾರರು ಮನೆಯವರೇ ಬಂದಿದ್ದರೆ ಇನ್ನೊಬ್ರು ಯಾರು ಕೇರ್ ಟೇಕರ್ ಇದ್ದಾರೆ ಅವ್ರ ಹೆಸರನ್ನ ಮೆನ್ಷನ್ನು, ಅವ್ರದ್ದು ಫೋನ್ ನಂಬರ್ ಮೆನ್ಷನ್ ಮಾಡಬೇಕು. ನಿಮ್ಮ ಸಹಿ ಹಾಕಬೇಕು. ನಿಮ್ಮ ವೈಯಕ್ತಿಕ ಯಾರು ಟೂರ್ ಮಾಡ್ತೀರಿ ಅವ್ರ ಸಹಿ ಹಾಕಬೇಕು. ಯಾರು ಅವಲಂಬನೆ, ಯಾರು ನಿಮ್ಮ ಮನೆ ಅಡ್ರೆಸ್ ಕೊಡ್ತೀರಿ, ಮನೆ ಹೆಸರು ಇವು ಕೊಡ್ತೀರಿ, ಅವ್ರಿಗೆ ಡಿಪೆಂಡೆಂಟ್ಸು ಅವ್ರದ್ದು ಇಲ್ಲಿ ಸಹಿ ಹಾಕ್ಬೇಕು. ಇಷ್ಟನ್ನು ನೀವು ಫಿಲಪ್ ಕೊಟ್ಟಿದ್ದನ್ನು ನಿಮ್ಗೆ ವಾಪಸ್ ಕೊಡ್ತೇವೆ, ಈ ಅಪ್ಲಿಕೇಶನ್ನು ವಾಪಸ್ ಕೊಡ್ತೇವೆ ನಿಮ್ಗೆ. ಇದನ್ನು ನೀವು ಫಿಲಪ್ ಮಾಡಿ 2 ದಿವಸದೊಳಗಾಗಿ ನಮಗೆ ಮುಟ್ಟಿಸ್ಬೇಕು. ಮತ್ತು ಮುಟ್ಸೋದು ಲೇಟ್ ಆಯ್ತು ಅಂದರೆ ಆಮೇಲೆ ನಿಮ್ಮ ಸೀಟ್ ಹೋತು ಅಂದರೆ ನಾವು ಜವಾಬ್ದಾರಿ. ಕೆಲವರು ಇನ್ನೂ ದೂರ ಇತ್ತಾಗ ನಾವು ಆಮೇಲೆ ಕೊಡ್ತೀನಿ ಅನ್ನೋ, ಯಾಕೆಂದ್ರೆ ರಿಸರ್ವೇಷನ್ ಮಾಡಿಸ್ಬೇಕಿದು ಭಾಳ ಸಮಯ ಹಿಡಿತದೆ. ಆದ್ದರಿಂದ ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಹರಿಹರದು, ನಮ್ಮ ಸಮಾಜ, ಇದೆಲ್ಲ ನಮ್ಮದೇ ಸಮಾಜ, ಪೂರ್ತಿ ಹೋಗ್ತಕ್ಕಂಥದ್ದು 200 ಜನನೂ ಕೂಡ ನಮ್ಮ ಸಮಾಜ, ನಮ್ಮ ಹೆಗಲ ಮೇಲೆ ನಮ್ಮ ಶಾಲು, ನಮ್ಮ ಕ್ಯಾಪ್, ಅದು ಮರೀದೆ ಇವೆಲ್ಲ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಯಾರು ಕೂಡ ನಮ್ಮ ಸಮಾಜಕ್ಕೆ ಚ್ಯುತಿ ಬರೋಂಥ ಕೆಲಸ ಆಗಬಾರ್ದು. ಏನಪ್ಪ ಹರಿಹರದವ್ರು ಕರ್ಕೊಂಡು ಹೋದ್ರಿ, ಅವ್ರವರೇ ಏನೇನೋ ಮಾತಾಡ್ಕೊಂಡು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, ಏನಾದ್ರು ನಿಮಗೆ ತೊಂದರೆ ಆಗಿದ್ದರೆ ವಾಲಂಟಿಯರ್ಸ್ಗೆ ತಿಳಿಸ್ಬೇಕು. ನೀವಾಗಿ ಅದನ್ನು ಏನೋ ಮಾತಾಡದೆ ಏನೋ ಇದಿಲ್ಲ. ಕೆಲವೊಂದು ಟೂರ್ಗಳು ಒಳಗೆ ನೋಡಿದೆ ನಾವು, ಭಾಳ ಅನುಭವಿಸೇವಿ. ಆರ್ಗನೈಸ್ ಮಾಡಿ ನಾನು ಸ್ಕೂಲ್ ಕಾಲೇಜಿಂದ ಹಿಡಿದು ಬಸ್ಗಳನ್ನು ತಗೊಂಡು ಹೋಗ್ತಿದ್ವಿ, ಎಲ್ಲ ಸ್ಟೂಡೆಂಟ್ಸ್ ಕರ್ಕೊಂಡು. ಯಾರೋ ಅವ್ರವ್ರ ಪಾಡಿಗೆ ಅವ್ರವ್ರು ನೋಡೋಕ್ಕೆ ಹೋದವರು 2-2 ತಾಸು 3-3 ತಾಸು ಹೋಗ್ಬಿಡ್ತಾರೆ. ಹಂಗಿಲ್ಲ, ಎಲ್ಲ ಜೊತೆಯಾಗಿ ಹೋಗ್ಬೇಕು, ಜೊತೆಯಾಗಿ ಬರ್ಬೇಕು, ಜೊತೆಯಾಗಿ ಬಸ್. ಈಗ ನೋಡ್ರಿ, ಮತ್ತೆ ನಮ್ಗೆ ತೊಂದರೆ ಏನು ಅಂದರೆ 50 ಸೀಟಿನ ಬಸ್ಸು, ಈಗ ಇದು 62 ಜನ ಆಗಿದೆ. ಈಗ ಮತ್ತೆ 12 ಜನ ಒಂದು ಬಸ್ಸು, ಅದನ್ನು ಪುರುಷರಿಗೆ ನಾವು ಇದು ಕೊಡ್ತೇವೆ ಸಪ್ರೇಟಾಗಿ. ಅದೊಂದು ಮತ್ತೆ 10 ಜನ ಸಪ್ರೇಟ್ ಮಾಡಲೇಬೇಕದು, ಇನ್ನೊಂದು ಬಸ್ ಆಗ್ತದೆ. ಇನ್ನು ಉಳಿದವ್ರಿಗೆಲ್ಲ ಒಂದೇ ಬಸ್ ವ್ಯವಸ್ಥೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನು ಉಳಿದ ವಿಚಾರಗಳು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡ್ತಾರೆ. ನಮ್ಮ ಹರಿಹರ ಸಮಾಜಕ್ಕೆ ಹರಿಹರ ಸಮಾಜ ಬಂಧುಗಳು ಎಲ್ಲ ರೀತಿಯಿಂದ ಸಹಕರಿಸಿ ಈ ಕಾರ್ಯಕ್ರಮ, ಈ ಪ್ರವಾಸ ಯಶಸ್ವಿಯಾಗಿ ನೆರವೇರಿಸಿ ಆ ಪಾಂಡುರಂಗನ ಕೃಪೆಗೆ ಪಾತ್ರರಾಗಬೇಕು ಅಂತ.